ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಾವು ಈ ಹ್ಯಾಪಿನೆಸ್ ಟ್ರ್ಯಾಪ್ ಪುಸ್ತಕದಿಂದ ಕೆಲವು ಸಂಗತಿಗಳನ್ನ ಹೇಳ್ತಾ ಇದ್ದೆ. ನಮ್ಮ ಸಂತೋಷ ಎಲ್ಲಿ ಟ್ರ್ಯಾಪ್ ಆಗಿದೆ, ನಮ್ಮ ಸಂತೋಷ ಎಲ್ಲಿ ಸಿಕ್ಕಾಕೊಂಡಿದೆ ಅನ್ನೋದನ್ನ ಸುಮಾರು ವಿಡಿಯೋಗಳಲ್ಲಿ ಹೇಳಿದೆ. ಎಲ್ಲಿ ಸಿಕ್ಕಾಕೊಂಡಿದೆ ಅನ್ನೋದನ್ನ ಹೇಳಿದ್ರಿ, ಹೇಗೆ ಅದರಿಂದ ಹೊರಗೆ ಬರಬೇಕು ಅನ್ನೋದನ್ನ ಹೇಳಬೇಕು ತಾನೇ? ಖಂಡಿತ ಅದನ್ನು ಹೇಳೋದೇ ನನ್ನ ಉದ್ದೇಶ. ಮೊದಲು ನಮಗೆ ನಮ್ಮ ಸಂತೋಷ ಎಲ್ಲಿ ಸಿಕ್ಕಾಕೊಂಡಿದೆ ಅನ್ನೋದು ಗೊತ್ತಾಗೋಗ್ಬಿಡ್ಬೇಕು. ಎಲ್ಲಿ ಸಿಕ್ಕಾಕೊಂಡಿದ್ದೀವಿ ನಾವು ಅನ್ನೋದು ಗೊತ್ತಾದರೆ ಬಿಡಿಸ್ಕೊಂಡು ಬರೋದು ಬಹಳ ಸುಲಭ. ಆ ಬಿಡಿಸ್ಕೊಂಡು ಬರೋದಕ್ಕೂ ಕೂಡ ಈ ಪುಸ್ತಕದಲ್ಲಿ ಅವರು ಒಂದು ಥೆರಪಿಯನ್ನೇ ಹೇಳ್ತಾರೆ. ACCEPTANCE AND COMMITMENT THERAPY ಅಂತ, ACT ಅನ್ನೋದನ್ನ ಇವರು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಈ ಥೆರಪಿ ಏನು ಹೇಳುತ್ತೆ? ACCEPTANCE AND COMMITMENT THERAPY. ಇವರು 6 ಪ್ರಿನ್ಸಿಪಲ್ಸನ್ನು ಹೇಳ್ತಾರೆ. ಅಂದ್ರೆ 6 ವಿಧದಲ್ಲಿ ನಾವು ನಮ್ಮಲ್ಲಿ ಬರ್ತಾ ಇರುವಂತಹ ಅಸಂತೋಷದ ಭಾವನೆಗಳನ್ನ, ಅಸಂತೋಷದ ಆಲೋಚನೆಗಳನ್ನ, ಅಹಿತಕರವಾದಂತಹ ಸಂಗತಿಗಳನ್ನ ಹೇಗೆ ಹೋಗಲಾಡಿಸಿಕೊಳ್ಳಬಹುದು ಅಂತ. ಬರೋದು ತಪ್ಪಲ್ಲ, ಅಹಿತಕರವಾದ ಆಲೋಚನೆ, ನಕಾರಾತ್ಮಕವಾದ ಆಲೋಚನೆ, ಅಸಂತೋಷವನ್ನ ಉಂಟು ಮಾಡುವಂತಹ ಹಲವಾರು ರೀತಿಯಾದಂತಹ ಭಾವನೆಗಳು ನಮ್ಮ ಒಳಗೆ ಬರ್ತಾ ಇರೋದು ಅತ್ಯಂತ ಸಹಜ. ಇದನ್ನ ನಾವು ಒಪ್ಕೊಂಡ್ಬಿಡ್ಬೇಕು. ಫಸ್ಟ್ ಒಪ್ಕೊಂಡ್ಬಿಡ್ಬೇಕು, ಅದು ಬರ್ತಾ ಇದೆ ನನಗೆ, ನಂಗೆ ಬರ್ತಾನೆ ಇಲ್ಲ, ಅಯ್ಯೋ ನಾನಂತೂ ನೆಗೆಟಿವ್ ಆದಂಥ ಆಲೋಚನೆ ಮಾಡಲ್ಲಪ್ಪ, ನಾನು ಯಾವಾಗಲೂ ಪಾಸಿಟಿವ್, ಸುಳ್ಳು. ಅಯ್ಯೋ ನನಗೆ ಅಸೂಯೆನೇ ಇಲ್ವಪ್ಪ, ಅಯ್ಯೋ ನಾನಾ ಹೋಲಿಸ್ಕೊಳ್ಳೋದೇ ಇಲ್ವಪ್ಪ, ಅದು ಸುಳ್ಳು. ನಾವು ಮನುಷ್ಯರು, ನಮ್ಮ ಒಳಗೆ ಇಂತಹ ಹಲವು ರೀತಿಯಾದಂತಹ ಆಲೋಚನೆಗಳು ಬರುತ್ತೆ. ಸಂತೋಷ ಅನ್ನೋದು ಸ್ಥಾಯಿ ಅಲ್ಲ, ಅದು ನಿಂತಲ್ಲೇ ನಿಲ್ಲಲ್ಲ, ಅದು ಚಲಿಸುವಂಥದ್ದು. ಇವತ್ತು ಈ ಕ್ಷಣ ಸಂತೋಷವಾಗಿರ್ಬೋದು, ಸ್ವಲ್ಪ ಹೊತ್ತಿನ ಮೇಲೆ ಬೇಜಾರು ಆಗ್ಬೋದು. ಅಂದ್ರೆ ಒಂದೇ ರೀತಿಯಾದಂಥ ಮನಸ್ಥಿತಿ ಉಳ್ಕೊಳ್ಳಲ್ಲ. ಹೌದು, ಈಗ ನಾನು ಸೊಲ್ಯೂಷನ್ ಬಗ್ಗೆ ಹೇಳ್ತಾ ಇದ್ನಲ್ಲ, 6 ಪ್ರಿನ್ಸಿಪಲ್ಸ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಅದರಲ್ಲಿ ನಿಮಗೆ ಒಂದೊಂದು ಒಂದೊಂದಾಗಿ ನಾನು ಅರ್ಥ ಮಾಡಿಸ್ತೀನಿ. ಇವತ್ತಿನ ಸಂಚಿಕೆಯಲ್ಲಿ ನಾನು ಒಂದು ಪ್ರಿನ್ಸಿಪಲ್ಸನ್ನು ಅರ್ಥ ಮಾಡಿಸ್ತೀನಿ. ಯಾವುದು ಎರಡು ಅದು? ಮೊದಲನೇದನ್ನು ನಾವು ಡಿಫ್ಯೂಷನ್ ಅಂತ ಕರೀತಾರೆ. ಏನು ಡಿಫ್ಯೂಷನ್? ಅದು ಹೆಸರೇ ಹೇಳುವ ಹಾಗೆ ಒಂದು ಮಸುಕಾಗೋದು, ಅದರ ಪ್ರಖರತೆಯನ್ನ ಕಡಿಮೆ ಮಾಡುವುದು. ಉದಾಹರಣೆ ಕೊಟ್ಟು ಹೇಳ್ತೀನಿ. ನಮ್ಮ ಒಳಗೆ ಒಂದು ನಕಾರಾತ್ಮಕವಾದಂಥ ಆಲೋಚನೆ ಬಂತು. ಯಾವುದು ನಕಾರಾತ್ಮಕವಾದ ಆಲೋಚನೆ? ತುಂಬ ಸಿಂಪಲ್ ಸಿಂಪಲ್ ಆದಂಥ ಆಲೋಚನೆಗಳನ್ನೇ ಹೇಳ್ತೀನಿ. ನಮ್ಮ ಬಗ್ಗೆನೇ ನಮಗೆ ಎಷ್ಟೊಂದು ಸಾರಿ ಡೌಟ್ಗಳು ಶುರುವಾಗುತ್ತೆ. ಇದು ನನಗಾಗತ್ತಾ ಅನ್ಸುತ್ತೆ, ಅಯ್ಯೋ ನಾನು ಯಾಕೆ ಹೀಗಿದ್ದೀನಿ ಅನ್ಸುತ್ತೆ. ನಮ್ಮ ದೇಹದ ಬಗ್ಗೆ, ನಮ್ಮ ಕೆಲಸದ ಬಗ್ಗೆ, ನಮ್ಮ ಸಂಬಂಧಗಳ ಬಗ್ಗೆ, ನಮ್ಮ ಬಗ್ಗೆನೆ ನಮಗೆ ಗೊತ್ತಿಲ್ಲದೆ ಎಷ್ಟೊಂದು ರೀತಿಯಾದಂತಹ ಕೀಳರಿಮೆಯ ಭಾವನೆಗಳಿರುತ್ತೆ. ಅಥವಾ ಛೇ ನಾನು ಈ ತಪ್ಪು ಮಾಡಬಾರ್ದಿತ್ತು, ಈ ಥರ ಪಶ್ಚಾತ್ತಾಪದ ಭಾವನೆ ಇರುತ್ತೆ. ಅಯ್ಯೋ ಹೀಗಾಗೋಯ್ತಲ್ಲ ಅನ್ನುವ ಸಂಕಟದ ಭಾವನೆ ಇರುತ್ತೆ.
ಅಥವಾ ಬೇರೆಯವರನ್ನ ದೂಷಿಸುವ ಭಾವ, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಒಂದು ಭಾವನೆಗಳು ಇರುತ್ತೆ. ಈ ಭಾವನೆಗಳಿದ್ದಾಗ ಏನಾಗುತ್ತೆ, ನಮ್ಮ ಒಳಗೆ ಅಂಥದ್ದೇ ಆಲೋಚನೆಗಳು ಪದೇ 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 ಬರ್ತಾ ಇರುತ್ತೆ ಅಲ್ವಾ? ಆಗ ನಮ್ಮ ಮನಸ್ಸು ಡಿಸ್ಟರ್ಬ್ ಆಗುತ್ತೆ. ಈ ಪದೇ ಪದೇ ಬರ್ತಾ ಇರುವಂತಹ ಇಂತಹ ಆಲೋಚನೆಗಳನ್ನ, ಈ ಆಲೋಚನೆಯ ಪ್ರಖರತೆಯನ್ನ ಕಡಿಮೆ ಮಾಡೋದು, ಇದನ್ನ ಡಿಫ್ಯೂಷನ್ ಅಂತ ಕರೀತಾರೆ. ಅಂದ್ರೆ ಅದರ ತೀವ್ರತೆ ಕಡಿಮೆ ಮಾಡೋದು, ಮಸುಕಾಗಿಸೋದು. ಹೇಗೆ ಇದನ್ನ ಮಸುಕಾಗಿಸೋದು? ತುಂಬಾ ಸಿಂಪಲ್ ಆಗಿ ಅವ್ರು ಹೇಳ್ತಾರೆ, ಅದು ಬರ್ತಾ ಇರೋದನ್ನ ಮೊದಲು ಅಕ್ಸೆಪ್ಟ್ ಮಾಡ್ಕೊಂಬಿಡಿ. ನನ್ನೊಳಗೆ ಒಂದು ಆಲೋಚನೆ ಬರ್ತಾ ಇದೆ ಅಂದ್ರೆ ಆ ಬರ್ತಾ ಇರುವ ಆಲೋಚನೆಯನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡೋದು. ಹೌದು, ನನಗಿಂಥ ಆಲೋಚನೆ ಬರ್ತಾ ಇದೆ, ಯಾವಾಗ ಛೇ ಇಂಥ ಆಲೋಚನೆ ನನಗೆ ಯಾಕೆ ಬರ್ತಾ ಇದೆಯಪ್ಪ, ಎಷ್ಟು ನೆಗೆಟಿವ್ ಆದ ಆಲೋಚನೆ ಬರ್ತಾ ಇದೆ ಅಂತ ನಾವು ಅಂದ್ಕೊಂಡ ಹಾಗೆ ಬರ್ತಾ ಇರುವ ಆಲೋಚನೆ ತೀವ್ರತೆ ಜಾಸ್ತಿ ಆಗತ್ತೆ. ಅದನ್ನು ಪ್ರತಿರೋಧಿಸಿದ ಹಾಗೆ, ಇದು ಒಂದು ಚೆಂಡನ್ನ ನಾನು ಗೋಡೆಗೆ ಎಷ್ಟು ವೇಗವಾಗಿ ಎಸಿತೀನೋ ಅಷ್ಟು ವೇಗವಾಗಿ ಅದು ವಾಪಸ್ ಬರುತ್ತಲ್ಲ. ನಾನು ನನಗೆ ಬರ್ತಾ ಇರುವ ನಕಾರಾತ್ಮಕ ಆಲೋಚನೆಗಳನ್ನ ತಳ್ಳದ ಹಾಗೆ ಅದಿನ್ನೂ ವೇಗವಾಗಿ ವಾಪಸ್ ಬರುತ್ತೆ. ಅದರ ಬದಲು ಅದು ಬಂದಿದ್ದು ನನ್ನ ಗಮನಕ್ಕೆ ಬಂತು, ಇದು ಆಲೋಚನೆ ಬರ್ತಾ ಇದೆ ಅನ್ನೋದನ್ನ ನಾನು ಗಮನಿಸಿದೆ, ಇಷ್ಟು ಮಾಡಿದ್ರೂ ಅದರ ತೀವ್ರತೆ ಕಡಿಮೆ ಆಗುತ್ತೆ. ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ. ನಿಮ್ಮಲ್ಲಿ ತುಂಬಾ ತೀವ್ರವಾದ ನೆಗೆಟಿವ್ ಆಲೋಚನೆಗಳು ಬರ್ತಾ ಇದ್ರೆ, ತುಂಬಾ ತುಂಬಾ ಜನಕ್ಕೆ ಬರ್ತಾ ಇರುತ್ತೆ, ತುಂಬಾ ತೀವ್ರವಾಗಿ ಬರ್ತಾ ಇರುತ್ತೆ ನೆಗೆಟಿವ್ ಆದಂಥ ಆಲೋಚನೆಗಳು. ಮತ್ತು ಆ ನೆಗೆಟಿವ್ ಆಲೋಚನೆಗಳ ವಿಷವರ್ತುಲದಿಂದ ಹೊರಗೆ ಬರೋದು ಕೂಡ ಬಹಳ ಕಷ್ಟ ಅಂತ ಹೇಳ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಒಂದು ಹಾಳೆ ಮತ್ತು ಒಂದು ಪೆನ್ನನ್ನ ಎತ್ತಿಟ್ಕೊಂಡು ಏನು ಆಲೋಚನೆಗಳು ಬರ್ತಾ ಇದೆ ಅನ್ನೋದನ್ನ ಬರೆಯೋದಕ್ಕೆ ಶುರು ಮಾಡಿ. ಅಂದ್ರೆ ಬರ್ತಾ ಇರುವ ಆಲೋಚನೆಗಳನ್ನ ಇನ್ನಷ್ಟು ಸ್ಪಷ್ಟವಾಗಿ ಗಮನಿಸೋದಕ್ಕೆ ಶುರು ಮಾಡ್ಕೊಂಡ ಹಾಗೆ. ಯಾವಾಗ ಇದನ್ನ ಇಷ್ಟು ಸ್ಪಷ್ಟವಾಗಿ ಗಮನಿಸೋದಕ್ಕೆ ಶುರು ಮಾಡ್ತೀವೋ ಆಗ ಆ ಆಲೋಚನೆಯ ತೀವ್ರತೆ ಕಡಿಮೆ ಆಗತ್ತೆ. ಅವರು ಇನ್ನೊಂದು ಒಂದು ಸೊಲ್ಯೂಷನ್ ಅನ್ನ ಹೇಳ್ತಾರೆ. ಅಂದ್ರೆ ಅದರ ಪ್ರಿನ್ಸಿಪಲ್ಸ್ ಅಂತ ಹೇಳಿದ್ನಲ್ಲ, ಮೊದಲನೇದು ಡಿಫ್ಯೂಷನ್ನು, ಎರಡನೇದು ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥದ್ದು, ಅಂದ್ರೆ ಅದಕ್ಕೆ ಜಾಗ ಕೊಡಿ ಅಂತ ಹೇಳ್ತಾರೆ. ಅಂದ್ರೆ ಇಂಥ ಆಲೋಚನೆಗಳಿಗೆ ಒಮ್ಮೆ ಜಾಗ ಕೊಡಿ, ಅಂದ್ರೆ ನಿಮ್ಮ ಜಾಗವನ್ನ ವಿಸ್ತಾರ ಮಾಡಿ ಅಂತ ಹೇಳ್ತಾರೆ. ಇದು ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಏನು ಆಲೋಚನೆಗಳು ಬರ್ತಾ ಇದೆ, ಆ ಆಲೋಚನೆಗೆ ಜಾಗ ಕೊಡಿ ಅಂತ ಹೇಳ್ತಾರಲ್ಲ ಅಂತ. ಅದನ್ನ ಗಮನಿಸಿ, ಸ್ವೀಕರಿಸಿ, ಒಳಗೆ ತಗೊಳ್ಳಿ. ಹೌದು, ಬಂತು ಬಂತು ಬಂದ್ಯಾ, ಈ ಆಲೋಚನೆಗಳು ಬಂತ, ಇಷ್ಟು ಕೇಳಿದ್ರೆ ಸಾಕು, ಆ ಆಲೋಚನೆ ತನ್ನ ತೀವ್ರತೆಯನ್ನ ಕಡಿಮೆ ಮಾಡ್ಕೊಂಡ್ಬಿಡುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಒಂದು ಆಲೋಚನೆ ಬರುತ್ತೆ. ಈ ನಮ್ಗೆ ಯೂಟ್ಯೂಬಲ್ಲಿ ಇದನ್ನ ಎಷ್ಟು ಸಾರಿ ಹೇಳಿದೀನಿ, AI ಅಲ್ಲಿ ಆಗುವಂಥದ್ದು. ಅಂದ್ರೆ ಒಂದು ಸರ್ಚ್ ಮಾಡ್ತೀವಿ ಯಾವುದೋ ಒಂದು ಚಾನಲ್ ಅನ್ನ ಅಥವಾ ಯಾವುದೋ ಒಂದು ಕಂಟೆಂಟ್ ಅನ್ನ ಸರ್ಚ್ ಮಾಡ್ತೀವಿ. ಆ ಕಂಟೆಂಟಿಗೆ ರಿಲೇಟೆಡ್ ಆದಂಥದ್ದೇ ಎಲ್ಲಾ ವಿಡಿಯೋಗಳು, ಎಲ್ಲ ಇನ್ಫಾರ್ಮೇಶನ್ ನಮ್ಗೆ ಬರುತ್ತೆ. ನಾವು ಸರ್ಚ್ ಮಾಡಿದ್ ಯಾವುದೋ ಒಂದು, ಆದ್ರೆ ಸದಾ ಅದೇ ಬರ್ತಾ ಇರುತ್ತೆ.
ಅದೇ ರೀತಿ ನಮ್ಮ ಮನಸ್ಸು ಕೂಡ ಒಂದು ಸಾರಿ ಒಂದು ರೀತಿಯ ನೆಗೆಟಿವ್ ಆದಂಥ ಆಲೋಚನೆ ಬಂದ್ರೆ ಅದೇ ರೀತಿಯಾದಂತಹ ಆಲೋಚನೆಗಳೇ ಇಡೀ ದಿನ ಆವರಿಸ್ಕೊಂಡು ಬಿಡುತ್ತೆ. ಒಂದ್ರ ಹಿಂದೆ ಒಂದ್ರ ಹಿಂದೆ ಒಂದು, ಒಂದ್ರ ಹಿಂದೆ ಒಂದು ಬರುತ್ತೆ. ಮೊದಲನೇದು ಬಂದಂತಹ ಆಲೋಚನೆಗಳನ್ನೇ ಗಮನಿಸಿ ಬಂದ್ಯಾ ಅಂತ ಕೇಳಿ ಅಲ್ಲಿಗೆ ನಿಲ್ಲಿಸಿದ್ರೆ ಅದರ ಹಿಂದೆ ಬರುವಂತಹ ಪದೇ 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 ತುಂಬಾ ತೀವ್ರವಾಗಿ ಬರುವ ಸಾಲುಗಟ್ಟಿ ಬರುವಂತಹ ಅಂಥ ಆಲೋಚನೆಗಳು ನಿಲ್ಲತ್ತೆ. ಇವತ್ತು ಇವು ಎರಡನ್ನ ಅರ್ಥ ಮಾಡ್ಕೊಳ್ಳಿ. ಮುಖ್ಯವಾಗಿ ನಾವು ನಮಗೆ ಬರ್ತಾ ಇರುವಂತಹ ನಕಾರಾತ್ಮಕ ಅಥವಾ ನಕಾರಾತ್ಮಕ ಅಂತಲೂ ಹೇಳೋದು ಬೇಡ, ಅಹಿತಕರವಾದಂಥದ್ದು ಅಂತ ಹೇಳ್ಬಿಡೋಣ. ಅದು ಯಾವುದು ಇರಬಹುದು, ನಮ್ಮ ಒಂದು ನೆನಪುಗಳಿರಬಹುದು, ಕೆಟ್ಟದಾದಂತಹ ಆಲೋಚನೆಗಳಿರಬಹುದು, ಮರೆಯಬೇಕಾದಂಥ ಎಷ್ಟೋ ಸಂಗತಿಗಳಿರ್ಬೋದು. ಇವೆಲ್ಲ ನಮ್ಮ ಮನಸ್ಸಿನಲ್ಲಿ ಮೂಡಿದಾಗ ನಾವು ಅದರ ತೀವ್ರತೆಯನ್ನ ಕಡಿಮೆ ಮಾಡ್ಕೊಳ್ಬೇಕು ಮತ್ತು ಇದು ನನಗೆ ಬರ್ತಾ ಇದೆ ಅನ್ನೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ತೀವ್ರತೆ ಕಡಿಮೆ ಆಗ್ತಾ ಇದ್ದ ಹಾಗೆಯೇ ಅದು ನಮ್ಮ ಮೇಲೆ ಬೀರುವ ಪರಿಣಾಮ ಕೂಡ ಕಡಿಮೆ ಆಗೋಗ್ಬಿಡುತ್ತೆ. ನಮ್ಮ ಉದ್ದೇಶ ಅದೇ ತಾನೆ. ನಕಾರಾತ್ಮಕ ಆಲೋಚನೆಗಳು ನಮ್ಮ ಮೇಲೆ ಬೀಳುವ ಪರಿಣಾಮವನ್ನ ಕಡಿಮೆ ಮಾಡಿಕೊಂಡ್ರೆ ನಮ್ಮ ಬದುಕಿನ ಉತ್ಸಾಹ, ಚೈತನ್ಯ, ಶಕ್ತಿ ಜಾಸ್ತಿ ಆಗತ್ತೆ. ಹೀಗೆ ನಮ್ಮ ಬದುಕಿಗೆ ಒಂದು ಅರ್ಥಪೂರ್ಣತೆಯು, ಗುಣಮಟ್ಟದ ಜೀವನವೂ ನಮಗೆ ಸಾಧ್ಯವಾಗಬೇಕು ಅನ್ನೋದೇ ಭರವಸೆಯ ನಿಜವಾದ ಆಶಯವಾಗಿದೆ. ಭರವಸೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.